ಕೆವಿಎನ್ ನಿರ್ಮಾಣ ಸಂಸ್ಥೆ ಸುದೀಪ್ಗೆ welcome ಹೇಳುವ ಮೂಲಕ KD ತಂಡಕ್ಕೆ ಬರಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಕೆಡಿಯಲ್ಲಿ ಕಿಚ್ಚನ ಪಾತ್ರ ಏನು, ಶೂಟಿಂಗ್ ಶುರು ಆಗಿದ್ಯಾ ಇಲ್ವಾ, ಇವೆಲ್ಲ ಕೂಡ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಅಭಿಮಾನಿಗಳಲ್ಲಿ ಕಾಡ್ತಾನೆ ಇರುತ್ತೆ. ಕಳೆದ ಕೆಲ ದಿನಗಳಿಂದಲೂ ಸ್ಯಾಂಡಲ್ವುಡ್ ಬಾದ್ಶಾ ಸುದೀಪ್, ಧ್ರುವ ಹಾಗೂ ಪ್ರೇಮ್ ಕಾಂಬೋದಲ್ಲಿ ಮೂಡಿ ಬರ್ತಾ ಇರುವ KD ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಬಿಸಿ ಬಿಸಿ ಚರ್ಚೆ ಗಾಂಧಿ ನಗರದಲ್ಲಿ ಓಡಾಡ್ತಾನೆ ಇತ್ತು. ಆದರೆ ಈ ಬಗ್ಗೆ ಸುದೀಪ್ ಆಗಲಿ ಪ್ರೇಮ್ ಆಗಲಿ ಯಾವುದೇ ಮಾಹಿತಿಯನ್ನ ಬಿಟ್ಕೊಟ್ಟಿರಲಿಲ್ಲ. ಇದೀಗ ಸುದೀಪ್ ಅಫಿಷಿಯಲ್ ಆಗಿ KD ಅಡ್ಡಾಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಚಿತ್ರತಂಡವೇ ಈ ವಿಚಾರವನ್ನ ಕನ್ಫರ್ಮ್ ಮಾಡಿದೆ. ಸದ್ಯ ಕಿಚ್ಚನ ಎಂಟ್ರಿಯಿಂದ KD ಚಿತ್ರಕ್ಕೆ ನೂರಾನೆ ಬಲ ಸಿಕ್ಕಂತಾಗಿದೆ. The show man Prem ಅವರ ಮುಂದಿನ ಸಿನಿಮಾ KD ಸಿನಿಮಾದಲ್ಲಿ ಧ್ರುವ ಸರ್ಜಾ ಹೀರೋ ಆಗಿ ನಟಿಸ್ತಾ ಇದ್ದು ಎಲ್ಲರಿಗೂ ಗೊತ್ತು. ಇವರೊಟ್ಟಿಗೆ ರೇಷ್ಮಾ ನಾಣಯ್ಯ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ನಟರಾದ ರವಿಚಂದ್ರನ್, ರಮೇಶ್ ಅರವಿಂದ್ ಹಾಗೆ ಬಿಟೌನ್ ಕಲಾವಿದರಾದ ಶಿಲ್ಪಾ ಶೆಟ್ಟಿ, ಸಂಜಯ್ ದತ್ ಮೊದಲಾದವರು ಕೆಡಿಯಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಕಡೆ ಚಿತ್ರದ ಪ್ರಚಾರಕ್ಕೂ ಕೂಡ ಇವರು ಹೋಗಿ ಬಂದಿದ್ದಾರೆ. ಇದೊಂದು ಪಕ್ಕಾ ಮಲ್ಟಿ ಸ್ಟಾರರ್ ಸಿನಿಮಾ ಆಗಿದ್ದು ಈಗ ಸುದೀಪ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. KD ಸಿನಿಮಾದ ಚಿತ್ರೀಕರಣ ಹೈದರಾಬಾದ್ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಡೀತಾ ಇದೆ. ಈ ಶೂಟಿಂಗ್ ಸೆಟ್ಗೆ Kiccha Sudeep ಎಂಟ್ರಿ ಕೊಟ್ಟಿದ್ದಾರೆ. ಸುದೀಪ್ ಚಿತ್ರೀಕರಣದಲ್ಲೂ ಪಾಲ್ಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುದೀಪ್ ಇರುವ ಫೋಟೋವನ್ನ ಡೈರೆಕ್ಟರ್ ಪ್ರೇಮ್ ಶೇರ್ ಮಾಡಿಕೊಂಡಿದ್ದು, ಇನ್ನು ಗಾಸಿಪ್ಗಳು ಸಾಕು, ನೀವೀಗ ಅಧಿಕೃತವಾಗಿ ನಮ್ಮಲ್ಲಿ ಒಬ್ರು, ಲವ್ you my darling ಅಂತ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಈ ಹಿಂದೆ ಪ್ರೇಮ್ ನಿರ್ದೇಶನದ the villain ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಮತ್ತು ಸುದೀಪ್ ಒಟ್ಟಾಗಿ ನಟಿಸಿದ್ರು. ಇದೀಗ ಪ್ರೇಮ್ ಕೆಡಿಲಿ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಕೆವಿಎನ್ ನಿರ್ಮಾಣ ಸಂಸ್ಥೆ ಕೂಡ ಕಿಚ್ಚನಿಗೆ ಬಿಗ್ welcome ಹೇಳಿದೆ. Wait is over, Kiccha Sudeep ಅಧಿಕೃತವಾಗಿ KD ಜಗತ್ತಿಗೆ ಕಾಲಿಟ್ಟಿದ್ದಾರೆ ಅಂತ ಬರೆದು ಫೋಟೋಗಳನ್ನ ಪೋಸ್ಟ್ ಮಾಡಿದೆ. ಸದ್ಯ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸಿನಿಮಾ ಮೂಡಿ ಬರ್ತಾ ಇದ್ದು, ಚಿತ್ರದಲ್ಲಿ ಸುದೀಪ್ ಅವರ ಪಾತ್ರ ಹೇಗಿರಬಹುದು ಅಂತ ಅಭಿಮಾನಿಗಳು ಕಾತುರರಾಗಿ ಕಾಯ್ತಿದ್ದಾರೆ. ಇನ್ನೂ ಒಂದಷ್ಟು ಅಭಿಮಾನಿಗಳು ಧ್ರುವ ಸರ್ಜಾ ಹಾಗೂ ಕಿಚ್ಚ ನಡುವೆ ಏನಾದರೂ ಫೈಟ್ ಸೀನ್ಗಳು ಇಟ್ಟಿದ್ದೀರಾ ಅಂತ ಪ್ರಶ್ನೆಗಳನ್ನು ಕೂಡ ಕಮೆಂಟ್ಗಳ ಮೂಲಕ ಹೇಳ್ತಾ ಇದ್ದಾರೆ. ಕಿಚ್ಚನ ಪಾತ್ರ ಏನು ಅನ್ನೋದು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೂಡ ಬರಬೇಕಾಗಿದೆ. ಪ್ರೇಮ್ ಸಿನಿಮಾ ಅಂದ್ರೇನೆ ಹಾಗೆ ಒಂದಷ್ಟು ಗಿಮಿಕ್ ಇರುತ್ತೆ, ಒಂದಷ್ಟು ಕಾತುರತೆ ಇರುತ್ತೆ, ಒಂದಷ್ಟು ಸರ್ಪ್ರೈಸ್ಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಕಿಚ್ಚನ ಎಂಟ್ರಿ ಯಾವ ರೀತಿಯಾಗಿ ಇರುತ್ತೆ, ಕಿಚ್ಚನ ಪಾತ್ರ ಏನು ಎಂಬುದನ್ನ ಕಾದು ನೋಡಬೇಕು. ಒಟ್ನಲ್ಲಿ KD ಸಿನಿಮಾದ ಎರಡು ಹಾಡುಗಳು, ಎರಡು ಟೀಸರ್ ಈಗಾಗಲೇ ರಿಲೀಸ್ ಆಗಿದ್ದು ಪ್ರೇಕ್ಷಕರ ಗಮನ ಸೆಳೆದಿದೆ. ಉಳಿದ ಚಿತ್ರೀಕರಣ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಸಿನಿಮಾವನ್ನ ಇದೇ ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಮಾಡಬೇಕು ಎನ್ನುವುದು ಪ್ರೇಮ್ ಅವರ ಆಶಯ. ಹೀಗಾಗಿ ಶೀಘ್ರದಲ್ಲೇ KD ಚಿತ್ರ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೆ ಅಂತ ಜನರು ಕಾತರದಿಂದ ಕಾದು ಕುಳಿತಿದ್ದಾರೆ. ದೀಪಾವಳಿಗೆ ಒಳ್ಳೆ ಧಮಾಕ ಅಂತಾನೆ ಹೇಳ್ಬೋದು ಈ ಒಂದು KD ಅಡ್ಡ.